ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದ್ಪುರ ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮದವರುಕಿಸಿಕೊಳ್ಳುತ್ತೇನೆ ನಮಸ್ಕಾರ ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸಿದ ಶ್ರೀಮತಿ ವಿಶಾಲಾಕ್ಷಿ ಅವರು ಕಾರ್ಯದರ್ಶಿಗಳು ಕರ್ನಾಟಕ ವಿಧಾನಸಭಾ ಅವರಿಗೂ ಕೂಡ ಆತ್ಮಿವಾದ ಸ್ವಾಗತರು ನಮ್ಮ ಸ್ಪೆಷಲ್ ಕೋಡಿನ ಸದಸ್ಯರಾಗಿರುವಂಥ ಕಾನೂನು ಸಚಿವಂಥ ಎಚ್ ಕೆ ಪಾಟೀಲ್ ಅವರೇ ಉಪಸಭಾ ಸಭಾಧ್ಯಕ್ಷರಾಗಿರುವಂಥ ನಮ್ಮ ಹೆಸರು ಮತ್ತು ಗೌರವ ಇದೆ ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ದೋಷ ಇರೋದು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನದಲ್ಲಿ ಇರುವಂತಹ ಒಂದು ಕಟ್ಟ ಇದರಿಂದ ನಾನು ಇವತ್ತು ಬಯಸ್ತೇನೆ ವೇದಿಕೆ ಮೇಲೆ ಉಪಸ್ಥಿತ ಮುಖ್ಯಮಂತ್ರಿಗಳಿಂದ ಹಾಗೆ ಗಣ್ಯರಿಂದ ಸನ್ಮಾನ ಶ್ರೀ ಕೈಸರ್ ಅಲಿ ಖಾನ್ ಅವರು ಆರ್ ಕೆ ಫೈನ್ ಆರ್ ಇಂದ ನಗ್ನ ಕಂಬಳಿಯನ್ನ ಅದ್ಭುತವಾದಂತಹ ರತ್ನ ಕಂಬಳಿಯನ್ನ ಒದಗಿಸಿಕೊಟ್ಟಿರುವಂತಹ ಶ್ರೀ ಅಬ್ದುಲ್ ರಜಾಕ್ ಅವರು ನಾಯ್ಕ ಅವರು ಫೇಷಿಯಲ್ ರೆಕಗ್ನೇಷನ್ ವಿತ್ ಕಮಲ್ ಅವರು ನಾವೆಲ್ಲರೂ ಕೂಡ ಸನ್ಮಾನವನ್ನು ಸ್ವೀಕರಿಸಬೇಕು ಅರಣ್ಯ ಇಲಾಖೆಯ ಡಿಸಿಎಫ್ ಆಗಿರುವಂತಹ ಶ್ರೀ ಶಿವಶೇಖರ್ ಸ್ವಾಮಿ ಅವರಿಗೆ ಇದೀಗ ಗೌರವ ಸಮರ್ಪಣೆ ಪತ್ಮಿಣ ಅವರು ಸರ್ಕಾರದ ಕಾರ್ಯದರ್ಶಿಗಳು ಲೋಕೋಪಯೋಗಿ ಇಲಾಖೆ ಗಡಿಯಾರವನ್ನು ಅಳವಡಿಸಿಕೊಟ್ಟಿರುವಂತಹ ಶ್ರೀ ಸಿದ್ಧಾಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿಯನ್ನು ಅಳ್ವಡಿಸ್ಕೊಟ್ಟಿರುವಂತಹ ಶ್ರೀ ಕಮಲ್ ಅವರು ಶ್ರೀ ಕಮಲ್ ಅವರು ಆರ್ಟಿಫಿಷಿಯಲ್ हाँ गे, आगे आके फाइन आर्ट्स वाली इंडस्ट्री हमत्खाना ಿಕ್ಕಿನ ಬಾಗಿಲನ್ನ ನವೀಕರಣ ಮಾಡಲಾಗಿದೆ ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನ ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂಥ ಖಾದೇರಿ ಅವರು ವಿಧಾನ ಪರಿಷತ್ತಿನ ಮತ್ತೆ ಸಚಿವ ಸಹೋದ್ಯೋಗಿಗಳು ಶಾಸಕ ಮಿತ್ರರು ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಸ್ವಲ್ಪ ಮುಂದೆ ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರವ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಇಂದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ನಮಸ್ಕಾರ ಶ್ರೀಮದಿನ ಹಿಂದ್ प्रतिध्वनि यूट्यूब चानल सब्रैबी वेलॉन् क्ली